ವಂದಿಸುವೆ ಭಾರತಿಯೇ ನಿನ್ನಡಿಯ ತಾವರೆಗೆ ಚೆಂದದ ಮೂರುತಿಯೇ ಹರಸು ನನ್ನ. ವಂದಿಸುವೆ ಭಾರತಿಯೇ ನಿನ್ನಡಿಯ ತಾವರೆಗೆ ಚೆಂದದ ಮೂರುತಿಯೇ ಹರಸು ನನ್ನ. ತಂದಿರುವೆ ನಿನಗಾಗಿ ಭಕ್ತಿಯ ಹೂವನ್ನು, ತಂದಿರುವೆ ನಿನಗಾಗಿ ಭಕ್ತಿಯ ಹೂವನ್ನು, ಕಂದರನು ಹರಸುತ್ತ ಬೆಳೆಸು ಚೆನ್ನ. ವಂದಿಸುವೆ ಭಾರತಿಯೇ ನಿನ್ನಡಿಯ ತಾವರೆಗೆ ಚೆಂದದ ಮೂರುತಿಯೇ ಹರಸು ನನ್ನ. ತಂದಿರುವೆ ನಿನಗಾಗಿ ಭಕ್ತಿಯ ಹೂವನ್ನು, ಕಂದರನು ಹರಸುತ್ತ ಬೆಳೆಸು ಚೆನ್ನ. ಕಂದರನು ಹರಸುತ್ತ ಬೆಳೆಸು ಚೆನ್ನ. ಗಣತಂತ್ರ ಸ್ವಾತಂತ್ರ್ಯ ದಿನದಂದು ಉತ್ಸವವು ಋಣವನ್ನು ಸಲ್ಲಿಸುವೆ ಮಹತಾಯಿಯೇ. ಗಣತಂತ್ರ ಸ್ವಾತಂತ್ರ್ಯ ದಿನದಂದು ಉತ್ಸವವು ಋಣವನ್ನು ಸಲ್ಲಿಸುವೆ ಮಹತಾಯಿಯೇ. ಗುಣವಂತೆ ನೀ ನಮ್ಮ ಲೋಕಕ್ಕೆ ಮಾತೆಯೇ, ಘನ ಮಹಿಮೆ ನಿನ್ನದಿದೆ ನಮ್ಮ ಕಾಯೇ. ಗಣತಂತ್ರ ಸ್ವಾತಂತ್ರ್ಯ ದಿನದಂದು ಉತ್ಸವವು ಋಣವನ್ನು ಸಲ್ಲಿಸುವೆ ಮಹತಾಯಿಯೇ. ಗುಣವಂತೆ ನೀ ನಮ್ಮ ಲೋಕಕ್ಕೆ ಮಾತೆಯೇ, ಘನ ಮಹಿಮೆ ನಿನ್ನದಿದೆ ನಮ್ಮ ಕಾಯೇ. ಘನ ಮಹಿಮೆ ನಿನ್ನದಿದೆ ನಮ್ಮ ಕಾಯೇ. ಉತ್ತರದಿ ಗಿರಿ ಶೃಂಗ ಬೆಳ್ಳಿಯ ಬೆಟ್ಟವೇ, ಬಿತ್ತರಕ್ಕೆ ಕಬ್ಬಿಹುದು ಹಿಮದ ರಾಶಿ. ಉತ್ತರಕ್ಕೆ ಗಿರಿ ಶೃಂಗ ಬೆಳ್ಳಿಯ ಬೆಟ್ಟವೇ, ಬಿತ್ತರಕ್ಕೆ ಕಬ್ಬಿಹುದು ಹಿಮದ ರಾಶಿ. ಮುತ್ತಿಕವು ಸಾಗರವು ಮುಕ್ಕಡೆಗೆ ಚುಂಬಿಸುತ್ತ, ಮುತ್ತಿಕವು ಸಾಗರವು ಮುಕ್ಕಡೆಗೆ ಚುಂಬಿಸುತ್ತ, ಮುತ್ತಿರುವ ಶರಧಿಯೇ ಚೆಲ್ವಕಾಶಿ. ಮುತ್ತಿರುವ ಶರಧಿಯೇ ಚೆಲ್ವಕಾಶಿ.
ತಾಯಿ ಭಾರತಿಯ ಗಡಿದವರೆಗೆ ನುಡಿ ನಮನ ಸಾಯುವನಕವು ಸೇವೆ ಸಲ್ಲಿಸುವೇನು. ತಾಯಿ ಭಾರತಿಯ ಗಡಿದವರೆಗೆ ನುಡಿ ನಮನ ಸಾಯುವನಕವು ಸೇವೆ ಸಲ್ಲಿಸುವೇನು. ಕಾಯುತ್ತಲಿರಬೇಕು ಭಾರತಾಂಬೆಯೇ ನಮ್ಮ, ಕಾಯುತ್ತಲಿರಬೇಕು ಭಾರತಾಂಬೆಯೇ ನಮ್ಮ, ಕಾಯಕವರ್ಪಿಸುತ್ತ ವಂದಿಸುವೇನೋ. ಕಾಯುತ್ತಲಿರಬೇಕು ಭಾರತಾಂಬೆಯೇ ನಮ್ಮ, ಕಾಯಕವರ್ಪಿಸುತ್ತ ವಂದಿಸುವೇನೋ. ಕಾಯಕವರ್ಪಿಸುತ್ತ ವಂದಿಸುವೇನೋ. ದೇಶ ಸೇವೆಯ ಮಾಡುತ್ತಲೇ ಋಣವ ಸಲ್ಲಿಸುವೆ ಈಶನೇ ಮೆಚ್ಚುವನು ದೇಶಭಕ್ತಿ. ದೇಶ ಸೇವೆಯ ಮಾಡುತ್ತಲೇ ಋಣವ ಸಲ್ಲಿಸುವೆ ಈಶನೇ ಮೆಚ್ಚುವನು ದೇಶಭಕ್ತಿ. ನಾಶವಾಗದು ರಾಷ್ಟ್ರ ಏಕತೆಯು ನಮ್ಮಲ್ಲಿರೆ, ನಾಶವಾಗದು ರಾಷ್ಟ್ರ ಏಕತೆಯು ನಮ್ಮಲ್ಲಿರೆ, ದೇಶವೇ ದೇವನವ ನೀಡು ಶಕ್ತಿ. ನಾಶವಾಗದು ರಾಷ್ಟ್ರ ಏಕತೆಯು ನಮ್ಮಲ್ಲಿರೆ, ದೇಶವೇ ದೇವನವ ನೀಡು ಶಕ್ತಿ. ದೇಶವೇ ದೇವನವ ನೀಡು ಶಕ್ತಿ. ದೇಶವೇ ದೇವನವ ನೀಡು ಶಕ್ತಿ.